ಮೊದಲಾಗಿ ಎಲ್ಲ ಮಾಧ್ಯಮ ಹಿರಿಯರಿಗೂ, print media, social media and digital media ಎಲ್ರಿಗೂ ಆ, ಸ್ವಾಗತ. ಸುಮಾರು ಒಂದು ವರ್ಷ ಆದಮೇಲೆ ಮತ್ತೆ ಭೇಟಿ ಆಗ್ತಾ ಇದ್ದೀವಿ. ಹೋದ ವರ್ಷ ಇದೇ ಆ, ಸಮಯದಲ್ಲಿ ಬ್ಲಿಂಕ್ ಸಿನಿಮಾ ರಿಲೀಸ್ ಆಗಿತ್ತು ಆಜು ಬಾಜು. ಸೊ ಆ ಸಮಯದಲ್ಲಿ ಭೇಟಿಯಾಗಿದ್ವಿ. ಹಾಡು ಎಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸಿದ್ದೀನಿ. ಆ, ಇಷ್ಟ ಆಯ್ತಾ ಹಾಡು? ಸೊ ಎಸ್, ಈ ಇಡೀ ಹಾಡನ್ನ ಕ್ರೆಡಿಟ್ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಜುಡಾ ಸ್ಯಾಂಡಿ ಅವ್ರಿಗೆ ಹೋಗಬೇಕು. ಆ್ಯಂಡ್ ಇದನ್ನು ಹಾಡಿದಂಥ ಶಿಲ್ಪಾ ಅವರು, ಆ್ಯಂಡ್ ತೆಲುಗುವಲ್ಲಿ ಹಾಡಿದಂಥ ಮಂಗಲಿ ಅವರು, ಆ್ಯಂಡ್ ಇದ್ರ ಲಿರಿಕ್ಸ್ ಬರೆದಂಥ ನಾಗೇಂದ್ರ ಶರ್ಮಾ ಅವರು. ನೋಡಿದೆ, ಎಲ್ಲಿದ್ದಾರೆ? ತುಂಬ ಅದ್ಭುತವಾಗಿ ಬರೆದಿದ್ದಾರೆ. ನಾನು ಫಸ್ಟ್ ಟೈಮ್ ಕೇಳಿದಾಗ್ಲೇ ತುಂಬ ಇಷ್ಟಪಟ್ಟಿದ್ವಿ. ಇಡೀ ತಂಡ ಭಾಳ ಇಷ್ಟಪಟ್ಟು ಮಾಡಿದಂಥ ಹಾಡಿದ್ದು. ಅಷ್ಟೇ ಚೆನ್ನಾಗಿ ತೆಲುಗುಲ್ಲಿ ವಿಜಯ್ ಕುಮಾರ್ ಅವರು ಕೂಡ ಬರೆದಿದ್ದಾರೆ. ಆ್ಯಂಡ್ ಈ ಹಾಡು ನನಗೆ ತುಂಬ ಸ್ಪೆಷಲ್. ಯಾಕಂತಂದರೆ ನಮ್ಮ ನಿರ್ದೇಶಕರಿಗೆ ಗೊತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ, ನನಗೆ ಪಾಠ ಮಾಡಿದಂಥ ನನ್ನ ಗುರುಗಳು ಈ ಹಾಡಲ್ಲಿದ್ದಾರೆ. ನಾನು ಪಾಠ ಮಾಡಿದಂಥ ಒಂದಿಷ್ಟು ಜನ ಹುಡುಗರು ಈ ಹಾಡಲ್ಲಿದ್ದಾರೆ. ಸೊ ನಮ್ಮ ಇಡೀ ಆಪ್ ಸಂಸ್ಥೆಯ ಒಂದಿಷ್ಟು ಜನ ಹುಡುಗರು ಈ ಹಾಡಲ್ಲಿ ಕಾಣಿಸ್ಕೋತಾರೆ. ಇದನ್ನು ಕೊರಿಯೋಗ್ರಾಫ್ ಮಾಡಿರೋದು ದರ್ಶನ್ ಆ್ಯಂಡ್ ತಂಡ. ಸೊ ಎಲ್ರಿಗೂ thank you, thank you very much. And ನಮ್ಮ ನಿರ್ಮಾಪಕರಿಗೆ ಡೇ ಒನ್ನಿಂದ ಇವತ್ತವರೆಗೂ ಸುಮಾರು ಒಂದು ಒಂದೂವರೆ ಎರಡು ವರ್ಷದಿಂದ ಈ ಜರ್ನಿ ಶುರು ಮಾಡ್ಕೊಂಡು ಬಂದಿದ್ದೀವಿ. ಅವ್ರು ಹೇಳಿದ ಒಂದೇ, ಅವತ್ತು ಸಿನಿಮಾ ರಿಲೀಸ್ ಟೈಮಲ್ಲಿ ಏನೇನು ಮಾಡಬೇಕು ಎಲ್ಲವನ್ನು ಮಾಡೋಣ ಅಂತ. ಅದನ್ನು ಇವಾಗ ಒಂದೊಂದಾಗಿ ಒಂದೊಂದಾಗಿ ಪ್ರತಿದಿನನೂ ಕರೆದು ಅದ್ರ ಪ್ಲ್ಯಾನ್ಸ್ಗಳನ್ನ ಮಾತಾಡ್ತಾ ಅದನ್ನು ತುಂಬ ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡ್ಕೊಡ್ತಾ ಇದ್ದಾರೆ. So thank you sir. And Brinda, thank you. Is just ಏನಂತೀರ, ಮೊದಲನೇ ಹಾಡು. ಆ, ಮುಂದೆ ಇನ್ನೂ ಹೋಗ್ತಾ ಹೋಗ್ತಾ ಹೆಚ್ಚು ಸಿನಿಮಾ ಬಗ್ಗೆ ಮಾತಾಡ್ತೀನಿ. ಆ, ಈ ಹಾಡನ್ನ ಜನರಿಗೆ ತಲುಪಿಸೋದಕ್ಕೆ ಆ, ನಿಮ್ಮೆಲ್ಲರ ಆ, ಸಹಾಯ ಮತ್ತು ಸಹಕಾರ ಬೇಕಾಗಿದೆ. ಸೊ ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸ್ ಇರಲಿ ಅಂತ ಕೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. Thank you, thank you very much.
Thank you sir, all the best. Kannada.